ಮಂಡ್ಯ ತಾಲೂಕಿನಲ್ಲಿ ಐವತ್ತು ಲಕ್ಷ ವೆಚ್ಚದ ವಿವಿಧ ಕಾಮಗಾರಿಗೆ ಶಾಸಕ ರವಿಕುಮಾರ್ ಗೌಡ ಚಾಲನೆ. ಮಂಡ್ಯ ತಾಲೂಕಿನ ತುಂಬಕೆರೆ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಇಪ್ಪತ್ತೈದು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿ ಹಾಗೂ ದೊಡ್ಡ ಬಾಣಸವಾಡಿ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಇಪ್ಪತ್ತೈದು ಲಕ್ಷ ವೆಚ್ಚದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗೌಡರವರು ಗುದ್ದಲಿ ಪೂಜೆಯನ್ನ ನೆರವೇರಿಸಿದ್ದಾರೆ. ಈ ಸಂದರ್ಭದಲ್ಲಿ ಹೊನಕೆರೆ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಚಂದ್ರಮೋಹನ್, ತುಂಬಕೆರೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷರಾದ ಯೋಗಾನಂದ, ಮುಖಂಡರುಗಳಾದ ಹರೀಶ್ ಬಾಣಸವಾಡಿ, ಮಹೇಶ್, ಶ್ರೀಕಾಂತ್, ಮನೋಜ್, ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು. Bureau report Girish, Prajapower T V, Mandya.
Mandya ಇರಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ತುಮಕೆರೆ ಮತ್ತು ದೊಡ್ಡಬಣಸವಾಡಿಯಲ್ಲಿ ತಲಾ ಇಪ್ಪತ್ತೈದು ಇಪ್ಪತ್ತೈದು ಲಕ್ಷ ರೂಪಾಯಿ ಎಸ್ ಸಿ ಪಿ ವರ್ಕಿಗೆ ಇವತ್ತು ಗ್ರಾಮದ ಪರಿಮಿತಿ ಒಳಗಡೆ ರಸ್ತೆ ಕಾಮಗಾರಿಗೆ ಪೂಜೆಯನ್ನು ಮಾಡಿದ್ದೀವಿ. ಉತ್ತಮ ಗುಣಮಟ್ಟದ ರಸ್ತೆಯನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಆಸೆ ಆಗಿದೆ. ಅದಕ್ಕೆ ಇವತ್ತು ಭೂಮಿ ಪೂಜೆ ಮಾಡಿದ್ದೀವಿ. ಇದರ ಜೊತೆಗೆ ದೊಡ್ಡಬಣಸವಾಡಿಯ ಗದ್ದೆ ಬೈಲು ಮತ್ತು ಬ್ರಿಡ್ಜ್ಗೆ ಐದು ಕೋಟಿ ಟೆಂಡರ್ ಪ್ರೋಸೆಸ್ಸಲ್ಲಿದೆ. ಅದು ಇನ್ನೊಂದು ತಿಂಗಳಲ್ಲಿ ಕೆಲಸ ಮುಗೀತದೆ. ಮತ್ತು ಚಿಕ್ಕಬಣಸವಾಡಿಯಿಂದ ದೊಡ್ಡಬಣಸವಾಡಿಗೆ ಬರುವಂಥ ರಸ್ತೆ ಅಭಿವೃದ್ಧಿಗೆ ಒಂದೂವರೆ ಕೋಟಿ ಹಾಕಿದ್ವಿ. ದೊಡ್ಡಬಣಸವಾಡಿಯ ಮುಖ್ಯ ರಸ್ತೆ, ಊರೊಳಗಡೆ ಮುಖ್ಯ ರಸ್ತೆಗೆ ಐವತ್ತು ಲಕ್ಷ ಹಾಕಿದ್ವಿ. ಐದು ಆರೂವರೆ ಏಳು ಕೋಟಿ ಕಾಮಗಾರಿಗೆ ಇನ್ನೂ ಭೂಮಿ ಪೂಜೆ ಮಾಡೋದು ಬಾಕಿ ಇದೆ. ಶೀಘ್ರದಲ್ಲೇ ಅದರದ್ದು ಕೂಡ ಮಾಡಿ ದೊಡ್ಡಬಣಸವಾಡಿ, ಚಿಕ್ಕಬಣಸವಾಡಿ, ವನಾಯಕನಹಳ್ಳಿ, ಒಡೆಘಟ್ಟ, ಈಚಕೆರೆ, ಈಚಕೆರೆಗೆ ಐದು ಕೋಟಿ ಡಣಾಯಕಪುರಕ್ಕೆ ಹೋಗೋ ರಸ್ತೆಗೂ ಕೂಡ ಟೆಂಡರ್ ಮುಗಿದಿದೆ, ಅದಕ್ಕೂ ಭೂಮಿ ಪೂಜೆ ಮಾಡಬೇಕು. ಹೀಗೆ ಒಡೆಘಟ್ಟ ಪಂಚಾಯತಿಗೆ ಸರಿಸುಮಾರು ನಲವತ್ತು ಕೋಟಿ ರೂಪಾಯಿಯನ್ನು ಇತಿಹಾಸದಲ್ಲಿ ಯಾವತ್ತೂ ಇಷ್ಟು ದುಡ್ಡು ಬಂದಿರಲಿಲ್ಲ, ನಾವು ಹಾಕಿ ಅಭಿವೃದ್ಧಿ ಮಾಡ್ತಾಯಿದ್ವಿ.